ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಹಳೆ Jeans ಪ್ಯಾಂಟಿಂದ ಇವತ್ತೊಂದು ಸೂಪರ್ ಆದ ಐಟಮನ್ನು ಮಾಡೋಣ. ಏನು ಮಾಡ್ತಾ ಇದ್ದೀವಿ ಅಂತ ಹೇಳೋಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂತ ಆದರೆ ಪ್ಲೀಸ್ ಫಾಲೋ ಮಾಡಿ. ಹಾಗೆಯೇ ಇದನ್ನು ನಮ್ಮ ಶೇರ್ ಮಾಡಿ ಮತ್ತು ನಮ್ಮ ಬಾಕಿ ಎರಡು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನೀವಿನ್ನೂ ನಿಮಗೆ ಬೇಕಾಗಿರೋ ಮೆಟೀರಿಯಲ್ಸ್ಗಳನ್ನು ಆನ್ಲೈನಲ್ಲಿ ತರಿಸ್ಕೊಬೇಕು ಅಂತ ಇದ್ದರೆ ನಿಮಗೆ ಬೇಕಾಗಿರೋ ಎಲ್ಲ ಮೆಟೀರಿಯಲ್ಸ್ಗಳು ಕೂಡ ತುಮಕೂರಿನ ಕವಿತಾ ಎಂಟರ್ಪ್ರೈಸಸಲ್ಲಿ ಸಿಗುತ್ತೆ. tailoring ಇಂದು ಆರಿ ವರ್ಕ್, ಹ್ಯಾಂಡ್ ಎಂಬ್ರಾಯ್ಡ್ರಿ, ಸ್ಯಾರಿ ಕುಚ್ ಎಲ್ಲ ಮೆಟೀರಿಯಲ್ಸ್ಗಳು ಕೂಡ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಬೇಕು ಅಂದರೆ ಅವರ ವೆಬ್ಸೈಟ್ ಲಿಂಕ್ ಮತ್ತು ವಾಟ್ಸಪ್ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಬೋದು. ನಾನಿವತ್ತು ಹಳೆ Jeans ಪ್ಯಾಂಟಿಂದ ಏನಪ್ಪ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಾನಿವತ್ತು ಮೊಬೈಲ್ ಹೋಲ್ಡರನ್ನು ಮಾಡ್ತಾಯಿದ್ದೀನಿ. ನಾವು ಮೊಬೈಲನ್ನು ಚಾರ್ಜಿಗೆ ಹಾಕ್ತೀವಿ, ಬಟ್ ಅದನ್ನು ಮೊಬೈಲನ್ನು ಇಡಲಿಕ್ಕೆ ನಮ್ಮ ಹತ್ರ ಜಾಗ ಇರೋದಿಲ್ಲ. ಅಂಥ ಸಮಯದಲ್ಲಿ ನಾವೇನು ಮಾಡ್ಬೋದಪ್ಪ ಅಂತ ಅಂದರೆ, ನಾವು ಈ ರೀತಿಯಾಗಿ ಮಾಡೋದ್ರಿಂದ ಆರಾಮಾಗಿ ಮೊಬೈಲನ್ನು ಚಾರ್ಜ್ ಆರಾಮಾಗಿ ಮಾಡ್ಬೋದು. ಮತ್ತು ನಾವು ಕೆಲವೊಂದು ಸರಿ ಚಾರ್ಜರ್ ಮೇಲ್ಗಡೆ ಮೊಬೈಲನ್ನು ಇಡಲಿಕ್ಕೆ ಹೋಗ್ತೀವಿ. ಅಂಥ ಸಮಯದಲ್ಲಿ ಮೊಬೈಲು ಕೆಲವೊಂದು ಸರಿ ಆ ಟೈಮಲ್ಲಿ ಫೋನ್ ಬಂದರೆ ವೈಬ್ರೇಷನ್ ಆದರೆ ಮೊಬೈಲು ಜಾರಿ ಕೆಳಗಡೆ ಬೀಳೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಂಥ ಸಮಯದಲ್ಲಿ ಈ ರೀತಿ ಮಾಡಿಕೊಂಡ್ರೆ ನಮ್ಮ ಮೊಬೈಲನ್ನು ನಾವು ರಕ್ಷಿಸ್ಕೊಬೋದು. ಅದಕ್ಕೋಸ್ಕರ ನಾನಿವತ್ತು ಒಂದು ಸೂಪರಾದ ಐಡಿಯಾವನ್ನು ಹೇಳ್ಕೊಡ್ತೀನಿ, ಬನ್ನಿ. ನಾನಿಲ್ಲಿ ಇದು Jeans ಪ್ಯಾಂಟ್ ಆಗಿರೋದಕ್ಕೆ ಪೂರ್ತಿ ಸ್ಟ್ರೈಟಾಗಿ ಏನು ಇರೋದಿಲ್ಲ ಬಟ್ಟೆ, ನಾವು ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ತೆಕ್ಕೋಬೇಕು. ಸ್ವಲ್ಪ ಇಲ್ಲಿ ಮಧ್ಯ ಪಾರ್ಟಲ್ಲೇ ಮಾಡೋಣ. ಐದು ಇಂಚುಗಳನ್ನು ಹೀಗೆ ತಗೋತಾ ಇದ್ದೀನಿ, ಇದಲ್ಲ ಐದು ಇಂಚು ತಗೋತಾ ಇದ್ದೀನಿ. ನಮಗೆ ಒಂದು ಪೀಸು ಸಾಕಾಗತ್ತೆ, ಎರಡು ಪೀಸೇನು ಬೇಡ. ಹಾಗೆ ಇದನ್ನು ಉದ್ದ ಬಂದು ಹನ್ನೆರಡು ಇಂಚುಗಳನ್ನು ನಾವು ತಗೋಬೇಕು. ಈ ಕಡೆಯೂ ಕೂಡ ಹನ್ನೆರಡು ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಅಂದರೆ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ ಅಂತಲೂ ಬೇಕಾಗತ್ತಲ್ಲ, ಅದಕ್ಕೋಸ್ಕರ ಹೀಗೆ ಹೀಗೆ ಇಲ್ಲಿಂದ ಹೀಗೆ ಸ್ಟ್ರೈಟು, ಇಲ್ಲಿಂದ ಹೀಗೆ ಸ್ಟ್ರೈಟು, ಹೀಗೆ ಒಂದು ರೆಕ್ಟ್ಯಾಂಗಲ್ ಶೇಪಿನ ಪೀಸನ್ನು ಕಟ್ ಮಾಡ್ಕೊಬೇಕು. ನಮ್ಮ ಮಾರ್ಕ್ ಹಾಕಿರೋದು ಕಾಣಿಸ್ತಾ ಇದೆಯಾ? ಇಲ್ಲೊಂದು ಮಾರ್ಕ್ ಇದೆ, ಹಾಗೆ ಇಲ್ಲೊಂದು ಮಾರ್ಕ್ ಇದೆ. ಇದೇ ರೀತಿಯಾಗಿ ಕಟ್ ಮಾಡ್ಕೊಬೇಕು. ತುಂಬ ಈಸಿಯಾಗಿ ಐದೇ ನಿಮಿಷದಲ್ಲಿ ಹೊಲಿದು ಮುಗಿಸ್ಕೊಬೋದು.
ಈಗ ಏನು ಮಾಡಬೇಕಪ್ಪ ಅಂದರೆ, ನಾವು ಇಲ್ಲಿ ಫೋ ಒಂದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಹಾಗೆಯೇ ಈ ಕಡೆಯೂ ಕೂಡ ಒಂದು ಹೀಗೆ ಫೋಲ್ಡ್ ಮಾಡಿ ಸ್ಟಿಚ್ಚನ್ನು ಮಾಡ್ಕೊಬೇಕು. ಇಲ್ಲ ಅಂತಂದರೆ ಹೀಗೆ ಎರಡು ಫೋಲ್ಡ್ ಮಾಡಿಕೊಂಡ್ರು ಕೂಡ ಅಡ್ಡಿಲ್ಲ. ನಾನಿಲ್ಲಿ ಜಸ್ಟು ಒಂದು ಫೋಲ್ಡನ್ನು ಮಾಡ್ತಿದ್ದೀನಿ. Jeans ಪ್ಯಾಂಟ್ ಆಗಿದ್ದರಿಂದ ದಾರಗಳು ಯಾವುದು ಕೂಡ ಬಿಡೋದಿಲ್ಲ. ಈ ಕಡೆ ಒಂದು ಫೋಲ್ಡು, ಈ ಕಡೆ ಒಂದು ಫೋಲ್ಡು ಮಾಡಿ ಹೀಗೆ ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನಮಗೆ ಈಗ ಬರೀ ಇಷ್ಟೇ ಆದರೆ ಆಗೋದಿಲ್ಲ, ಒಂದು ಸಣ್ಣ ಪೀಸ್ ಬೇಕಾಗತ್ತೆ. ಒಂದು ಜಾಸ್ತಿ ಏನು ಬೇಡ, ಒಂದು ಮೊಬೈಲ್ ಹೋಲ್ಡರ್ ಎಷ್ಟು ದೊಡ್ಡ ಇದೆಯಲ್ಲ ಅಷ್ಟು ಹಿಡಿಯೋ ಅಷ್ಟು ಬೇಕಾಗತ್ತೆ. ಇದನ್ನು ನಾವೇನು ಮಾಡಬೇಕಪ್ಪ ಅಂತಂದರೆ, ಹೀಗೆ ಫೋಲ್ಡ್ ಮಾಡಿ ಇದನ್ನು ಲಾಡಿ ಥರದಲ್ಲಿ ಹೊಲ್ಕೊಬೇಕು. ಹೀಗೆ ಹೀಗೆ ಇದನ್ನು ಕೂಡ ಹೊಲ್ಕೊಂಡು ಇದನ್ನು ಕೂಡ ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ಆಮೇಲೆ ಏನು ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಈಗ ಎರಡು ಕಡೆಯೂ ಕೂಡ ಸ್ಟಿಚ್ ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಹೀಗೆ ಹಿಂದೆ ಮುಂದೆ ಇಟ್ಕೊಬೇಕು. ಹಿಂದೆ ಮುಂದೆ ಇಟ್ಕೊಂಡು ನಮ್ಮ ಮೊಬೈಲು ಎಷ್ಟು ದೊಡ್ಡಕ್ಕಿದೆ ಅಂತ ನೋಡ್ಕೊಬೇಕು. ಹೀಗೆ ಇಷ್ಟು ಆದಮೇಲೆ ಏನು ಮಾಡಬೇಕು ಅಂದರೆ, ಈ ಕಡೆ ಹೀಗೆ ಮಡಚಿ ಅಂದರೆ ನಮ್ಗೆ ಕರೆಕ್ಟಾಗಿ ಬರ್ತಿದೆಯಾ ಅಂತ ನೋಡಬೇಕಿಲ್ಲ ಅಂದರೆ ಇದೊಂಚೂರು ಕೆಳಗಡೆ ಮಾಡ್ಕೊಬೇಕು. ಬರ್ತಾಯಿದೆ, ಅದಕ್ಕೋಸ್ಕರ ನಾನೇನು ಮಾಡಿದೆ, ಇಷ್ಟು ಫೋಲ್ಡ್ ಮಾಡಿಕೊಂಡೆ. ಈಗ ಇಲ್ಲಿಂದ ಹೀಗೆ ಮಡಚಿ ಹೊಲಿಬೇಕು ನಾವು. ಇಲ್ಲ ನಾವೇನು ಮಾಡಿ ಇನ್ನೂ ಒಂದು ಏನು ಮಾಡ್ಬೋದಪ್ಪ ಅಂತಂದರೆ, ನಾವು ಇಲ್ಲಿಗೆ ಬೇರೆ ಬಟ್ಟೆಯಿಂದ ಪೈಪಿಂಗನ್ನು ಕೊಡ್ಬೋದು ನಾವು. ಇಲ್ಲ ಅಂತಂದರೆ ಇಲ್ಲಿವರೆಗೆ ಈಗ ಸ್ಟಿಚ್ಚನ್ನು ಹಾಕ್ಕೋಬೇಕು. ಇಲ್ಲಿವರೆಗೆ ಸ್ಟಿಚ್ ಹಾಕ್ತೀವಲ್ಲ, ಆ ನಂತರ ಇಲ್ಲಿಂದ ಹೀಗೆ ಫೋಲ್ಡ್ ಮಾಡಿ ಬೇಕಾದರೂ ಕೂಡ ಹೊಲಿಬೋದು. ಯಾವ ರೀತಿ ಬೇಕಾದರೂ ಕೂಡ ಮಾಡ್ಬೋದು. ಇಲ್ಲ ಅಂತಂದರೆ ಪೈಪಿಂಗ್ ಕೊಡಬೇಕು ಅಷ್ಟೇ, ಮತ್ತು ಬೇರೆ ಏನು ಮಾಡೋದು ಬೇಕಾಗೋದಿಲ್ಲ. ಇದಿಷ್ಟು ಸ್ಟಿಚ್ ಹೀಗೆ ಇಟ್ಕೊಂಡು ಇಲ್ಲೂ ತುದಿವರೆಗೂ ಕೂಡ ಸ್ಟಿಚ್ ಮಾಡ್ಕೊ ಬರ್ತೀನಿ. ಹಾಗೆ ಇಲ್ಲೊಂದು ಲಾಡಿಯನ್ನು ಮಾಡ್ಕೊಂಡಿದ್ದೀನಿ. ಫಸ್ಟು ಸ್ಟಿಚ್ ಮಾಡ್ಕೊಂಬರ್ತೀನಿ, ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಹೀಗಿಟ್ಕೊಂಡು ಸ್ಟಿಚ್ ಮಾಡ್ಕೊಂಡಾಯಿತು. ಇಲ್ಲಿ ಎಕ್ಸ್ಟ್ರಾ ಏನಿದೆಯಲ್ಲ ಅದನ್ನು ನಾವು ಕಟ್ ಮಾಡ್ಕೊಬೇಕು. ಈ ಕಡೆ ಮಾತ್ರ ಒಂದು ಸ್ವಲ್ಪ ಎಕ್ಸ್ಟ್ರಾ ಬಂದಿರುತ್ತೆ ಅಷ್ಟೇ, ನಾವಿಲ್ಲಿ ಫೋಲ್ಡ್ ಮಾಡಿ ಹೊಲ್ದಿರ್ತೀವಲ್ಲ ಅದಕ್ಕೋಸ್ಕರ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇದನ್ನು ಜಸ್ಟ್ ಹೀಗೆ ಸ್ಟಿಚ್ ಮಾಡಬೇಕು. ಹೀಗೆ ಬರೋ ರೀತಿಯಲ್ಲಿ ಎರಡು ಕಡೆ ಸ್ಟಿಚ್ ಮಾಡಿ ಆಮೇಲೆ ಹೇಗೆ ಹಾಕೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ಇದು ಪೂರ್ತಿ ಆಗಿಲ್ಲ, ತೋರಿಸ್ತೀನಿ. ಇಲ್ಲಿ ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಸ್ಟಿಚ್ ಮಾಡ್ಕೊಂಡು ಬಂದಾಯಿತು. ಈಗ ಇದನ್ನು ನಾವು ಉಲ್ಟಾ ಮಾಡ್ಕೊಬೇಕು.
ಉಲ್ಟಾ ಆದಮೇಲೆ ಹೀಗೆ ರೆಡಿ ಆಗುತ್ತೆ. ಈಗ ಮೊಬೈಲನ್ನು ಹಾಕಿ ತೋರಿಸ್ತೀನಿ. ಹೀಗೆ ಮೊಬೈಲನ್ನು ಹಾಕ್ಕೊಬೇಕು ಅಂದರೆ ನಮ್ಮದು ಚಾರ್ಜರ್ ಪಾಯಿಂಟ್ ಎಲ್ಲಿದೆ ಹಿಂದೆ ಮುಂದೆ ಇರುತ್ತಲ್ಲ, ಹೀಗೆ ಹಾಕ್ಕೋಬೇಕು. ಇಲ್ಲಿ ಮೊಬೈಲ್ ಚಾರ್ಜರನ್ನು ಸಿಕ್ಕಾಕ್ಸ್ಬೇಕು. ವೇಟ್, ನಾನು ಒಂದ್ಸರಿ ಅಲ್ಲೇ ತೊಗೊಂಡೋಗಿ ತೋರಿಸ್ತೀನಿ ನೋಡಿ. ಚಾರ್ಜರ್ ಪಾಯಿಂಟ್, ಚಾರ್ಜರ್ ಮೇಲ್ಗಡೆ ನಾವು ಈ ರೀತಿಯಾಗಿ ಇದನ್ನು ಇಟ್ಕೊಂಡ್ರೆ ಇಲ್ಲಿ ಚಾರ್ಜಿಗೆ ಹಾಕಲಿಕ್ಕೂ ಕೂಡ ಈಸಿಯಾಗಿ ಬರುತ್ತೆ. ಹೀಗೆ ನಮಗೆ ಏನೂ ಇಡಲಿಕ್ಕೆ ಜಾಗ ಇಲ್ಲ ಅಂದವಾಗ ನಾವು ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆ ಫೋನ್ ಬಂದಾಗ ಮೊಬೈಲ್ ಬಿದ್ದು ಹೋಗುತ್ತೆ ಅಂತಾಗಲಿ, ಏನೋ ವೈಬ್ರೇಟ್ ಆದಾಗ ಬಿದ್ದೋಗುತ್ತೆ ಅಂತಾಗಲಿ, ಆ ಥರ ಯಾವುದೇ ರೀತಿ ಭಯ ಇರೋದಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್? ಇಷ್ಟ ಆದರೆ ಇದೇ ರೀತಿಯಾದ ಹೊಸ ಹೊಸ ಯೂಸ್ಫುಲ್ ಆದ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ನೀವು ನಮ್ಮ ಚಾನಲ್ನ ಏನಾದ್ರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂತ ಆದರೆ ಪ್ಲೀಸ್ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸೋಣ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಯಾವ ರೀತಿ ವಿಡಿಯೋಗಳನ್ನು ಬೇಕು ಅಂತಲೂ ಕೂಡ ತಿಳಿಸಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.